ಸ್ನೇಹಿತರೆ ನಮಸ್ಕಾರ, Akshobhya spiritual vibes ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ದಯಮಾಡಿ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತೆ ನಾವು ಕೊಡುವಂಥ ಕಂಟೆಂಟ್ಗಳ ಬಗ್ಗೆ ಅನಿಸಿಕೆಗಳನ್ನು ನೀವು ಕಾಮೆಂಟ್ ಸೆಕ್ಷನಲ್ಲಿ ಬರೆದು ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಅಂತ ಹೇಳ್ತಾ, ಮತ್ತೆ ನಮ್ಮ ವಿಷಯಗಳನ್ನು ಬೇರೆಯವ್ರಿಗೂ ಶೇರ್ ಮಾಡಿ, ಮತ್ತೆ ನಮ್ಮ ನೋಟಿಫಿಕೇಶನ್ಸ್ ನಿಮಗೆ ಬೇಗ ಬರಲಿ ಅಂತ ಹೇಳ್ತಾ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಸ್ನೇಹಿತರೆ, ಇವತ್ತು ಒಂದು ಹೊಸ ವಿಷಯದೊಂದಿಗೆ ಚರ್ಚೆ ಶುರು ಮಾಡೋಣ. ಏನಂತ ಹೇಳಿದ್ರೆ, ದೇವರು ಮತ್ತೆ ದೆವ್ವ ಅನ್ನುವಂಥ ಕಾನ್ಸೆಪ್ಟ್ ಬಹಳಷ್ಟು ಹಿಂದಿನ ಕಾಲದಿಂದ ಭಾರತದಲ್ಲಿ ಬಹಳ ಹೇರಳವಾಗಿದೆ. ಸೊ ಏನಪ್ಪಾ ಅಂತಂದ್ರೆ, ದೇವರು ಎಲ್ಲರೂ ಪೂಜೆ ಮಾಡ್ತೀವಿ, ಆದ್ರೆ ಇಂಡಿಯಾದಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ದೇವರು ಶಾಪ ಕೊಡ್ತಾನೆ, ದೇವರು ಕೆಟ್ಟದ್ ಮಾಡ್ತಾನೆ ಅಂತ ಹೇಳಿ. ಸೊ ಈ ಎಲ್ಲ ವಿಚಾರಗಳ ಬಗೆಗೆ ಇವತ್ತು ಇನ್ ಡೆಪ್ತ್ ಸ್ವಲ್ಪ ಚರ್ಚೆ ಮಾಡೋಣ. ಮತ್ತೆ ದೆವ್ವಗಳ ಬಗ್ಗೆ, ದೆವ್ವ ಅಂತ ಏನೊಂದು ಕಾನ್ಸೆಪ್ಟ್ ಇದೆ ಭಾರತದಲ್ಲಿ, ಇದನ್ನು ಕೂಡ ನಾವು ಚರ್ಚೆ ಮಾಡೋಣ. ಸ್ನೇಹಿತರೆ, ನೀವೆಲ್ಲರೂ ಹುಟ್ಟಿದಾಗಿಂದ ದೇವಸ್ಥಾನಕ್ಕೆ ಹೋಗಿರ್ತೀರಿ, ನಾವು ದೇವಸ್ಥಾನಕ್ಕೆ ಹೋಗಿದ್ದೀವಿ. ಆದರೆ ಎಲ್ಲ ದೇವರುಗಳು ಎಲ್ಲರಿಗೂ ಒಳ್ಳೇದು ಮಾಡಲ್ಲ. ಯಾಕೆ? ಕೆಲವೊಂದು ಕ್ಷೇತ್ರಗಳಷ್ಟೇ ತುಂಬಾ ಫೇಮಸ್ ಆಗಿದಾವೆ, ಕೆಲವೊಂದು ದೇವರುಗಳಷ್ಟೇ ತುಂಬಾ ಒಳ್ಳೇದು ಮಾಡ್ತವೆ ಅನ್ನುವಂಥ ಕಾನ್ಸೆಪ್ಟು. ಮತ್ತೆ ದೇವರು ಶಾಪ ಕೊಟ್ಬಿಟ್ಟ, ಅವನು ಅವನಿಗೆ ಆಕ್ಸಿಡೆಂಟ್ ಆಯಿತು, ಯಾಕಂದ್ರೆ ದೇವರೇ ಕಾರಣ ಅಂತ ಎಲ್ಲ ಹೇಳುವಂಥ ಮಾತುಗಳನ್ನ ಕೇಳಿರ್ತೀರಿ. ಸೊ ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ, ದೇವರು ಅಂತ ಅನ್ನೋವನು ಶಾಪವನ್ನ ಕೊಡ್ಲಿಕ್ಕೆ ಯೋಗ್ಯನಲ್ಲ, ಹೌದಾ? ದೇವರು ಅಂತ ಅನ್ನೋನು ಶಾಪ ಕೊಟ್ ಕೊಡೋದಾದ್ರೆ, ಕೆಟ್ಟದ್ ಮಾಡೋದಾದ್ರೆ ಅವನನ್ನ ದೇವರು ಅಂತ ಯಾಕಂತ ಹೇಳ್ಬೇಕು ಅಲ್ವಾ? ಈಗ ಮನುಷ್ಯರು ಕೆಟ್ಟವ್ರು ಮಾಡ್ತಾರೆ, ಅವರಲ್ಲಿ ನಮ್ಮಲ್ಲಿ ಮನುಷ್ಯರಲ್ಲಿ ಕೆಟ್ಟವರು ಒಳ್ಳೆಯವರು ಅಂತ ನಾವು ನಿರ್ಧಾರ ಮಾಡ್ಬೋದು. ಆದ್ರೆ ದೇವರೇ ಕೆಟ್ಟದ್ ಮಾಡಿದಾಗ, ದೇವರೇ ಕೆಟ್ಟದನ್ನ ಬಯಸಿದಾಗ ಮತ್ತೆ ಯಾರು ನಂಬೋದು? ಪೂಜೆ ಮಾಡೋದ್ರಲ್ಲಿ ಅರ್ಥ ಏನಿದೆ? ಸೊ ಬಹಳಷ್ಟು ಜನ, ತುಂಬಾ ಜನ ಇವತ್ತು ಬಿಂಬಿಸಿದ್ದಾರೆ ಆ ಥರ ದೇವರು ಕೆಟ್ಟದ್ ಮಾಡ್ತಾನೆ ಅಂತ. ನಿಜವಾಗಿ ಹೇಳಬೇಕು ಅಂತ ಅಂದ್ರೆ ದೇವರು ಕೆಟ್ಟದ್ದನ್ನ ಮಾಡಲ್ಲ, ದೇವರು ಅನಿಸಿಕೊಂಡವನು ಒಳ್ಳೆಯದನ್ನಷ್ಟೇ ಮಾಡ್ತಾನೆ. ಮತ್ತೆ ದೇವರು ಅನ್ನುವಂಥ ಒಂದು ವಿಶಿಷ್ಟವಾದ ಚೈತನ್ಯ ಏನಿರುತ್ತೆ, ಯಾವಾಗಲೂ ವರಗಳನ್ನ ಕೊಡ್ಲಿಕ್ಕೆ ಸಿದ್ಧವಾಗಿರುತ್ತೆ. ಆದ್ರೆ ನಾವು ಅದನ್ನ ರಿಸೀವ್ ಮಾಡುವಷ್ಟು ಎಫಿಷಿಯನ್ಸಿ ನಮ್ಮಲ್ಲಿರಲ್ಲ, ಅಥವಾ ಯೋಗ ಯೋಗ್ಯತೆಗಳನ್ನ ನಾವು ಬೆಳೆಸಿಕೊಂಡಿರಲ್ಲ. ಸೊ ಹಾಗಾಗಿ ದೇವರು ದೇವರಿಂದ ಬರ ಬರುವಂತಹ ಪ್ರಜ್ಞೆಯುಳ್ಳ ಕಿರಣಗಳು, ಅಂದ್ರೆ ವರಗಳು ಅಂತ ಏನ್ ಹೇಳ್ತೀವಲ್ಲ, ಆ ಪ್ರಜ್ಞೆಯುಳ್ಳ ಕಿರಣಗಳನ್ನ ನಾವು ರಿಸೀವ್ ಮಾಡ್ಲಿಕ್ಕೆ ನಮ್ಮಲ್ಲಿ ಆಗ್ತಿರಲ್ಲ. ಸೊ ಹಂಗಾಗಿ ನಾವು ದೇವರು ಅನ್ನೋ ವಿಚಾರದಲ್ಲಿ ಫೇಲ್ಯೂರ್ ಆಗ್ತೀವಿ. ಇನ್ನು ಡೆಪ್ತ್ ಆಗಿ ಹೇಳ್ಬೇಕು ಅಂತ ಅಂದ್ರೆ, ದೇವರು ಅಂತ ಅಂದ್ರೆ ಒಂದು ವೈಬ್ರೇಷನ್ಸ್, ದೇವರು ಅಂತ ಅಂದ್ರೆ ಅದೊಂದು ಫ್ರೀಕ್ವೆನ್ಸಿ. ಒಂದೊಂದು ದೇವತೆ ಒಂದೊಂದು ಫ್ರೀಕ್ವೆನ್ಸಿಯನ್ನ ಹೊಂದಿರ್ತದೆ. ಈಗ ಗೀತೆಗಳಲ್ಲಿ ಮತ್ತೆ ವೇದ ಪುರಾಣಗಳಲ್ಲೆಲ್ಲ ಹೇಳೋ ಹಾಗೆ ದೇವರು ನಮ್ಮಲ್ಲೇ ಇದ್ದಾನೆ ಅನ್ನೋದೊಂದು ಮಾತು. ಅಂದ್ರೆ ನಮ್ಮ ಒಳಗಡೆ ಅಂತರಂಗದಲ್ಲಿ ದೇವರಿದ್ದಾನೆ ಅಂತ ಹೇಳುವಂಥದ್ದು ಒಂದು ಆ ಶ್ರೇಷ್ಠವಾದ ಮಾತು ಅಂತ ನಾನಾದ್ರೂ ಭಾವಿಸ್ತೇನೆ. ಅಂದ್ರೆ ದೇವರುಗಳು ನಮ್ಮ ಒಳಗೆ ಇದೆಯಾ ಅಂತ. ಸೊ ಇದು ಎಲ್ಲ ಗ್ರಂಥಗಳಲ್ಲಿ ವೇದಗಳಲ್ಲೆಲ್ಲ ಇರೋದಾದ್ರೆ ನಮ್ಮ ದೇಹದೊಳಗಡೆ ದೇವರು ಇದೆಯಾ? ಸಿ ಲಲಿತಾ ಸಹಸ್ರನಾಮದಲ್ಲಿ ಮತ್ತೆ ಅಥರ್ವಣ ವೇದ ಈ ತರ ವಿಷಯಗಳಲ್ಲಿ ಮತ್ತು ಆ ಗ್ರಂಥಗಳಲ್ಲೆಲ್ಲ ಮನುಷ್ಯನ ದೇಹದಲ್ಲಿ ಚಕ್ರಗಳು ಅಂತ ಇದೆ ಅನ್ನುವಂಥ ಉಲ್ಲೇಖ ಇದೆ. ಉದಾಹರಣೆಗೆ ನಮ್ಮ ಬೆನ್ನುಹುರಿಗೆ ಹೊಂದಿಕೊಂಡಂತೆ ಮುಖ್ಯವಾಗಿ ಏಳು ಚಕ್ರಗಳು, seven chakras in human body ಅಂತ ಏಳು ಚಕ್ರಗಳು ಅಲೈನ್ ಆಗಿರುತ್ತೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ ಮತ್ತೆ ಸಹಸ್ರಾರ. ಈ ಚಕ್ರಗಳು ನಮ್ಮ ದೈನಂದಿನ ಬದುಕಿಗೂ ಮತ್ತು ಈ ಚಕ್ರಗಳು ನೇರ ನೇರ ಸಂಬಂಧ ಇರ್ತದೆ. ದೇವರು ನೋಡಿ, ನೀವು ದೇವರು ಅಂತ ಅರ್ಥ ಮಾಡ್ಕೊಬೇಕಿರೋದು ಹೆಂಗೆ ಅಂತಂದ್ರೆ, ಯಾವ ದೇವರು ಯಾವ ಚಕ್ರಕ್ಕೆ ಸಂಬಂಧ ಪಡುತ್ತೆ ಅಂತ. ಈ ಹಿಂದೆ ಚಕ್ರಗಳ ಬಗ್ಗೆ ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಅಂದ್ರೆ ಒಂದು ಮೂಲಾಧಾರ ಚಕ್ರ ಅಂತ ನಾವು ತಗೊಂಡಾಗ ಮೂಲಾಧಾರ ಚಕ್ರ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ಗೆ ಲೀಡ್ ಮಾಡುತ್ತೆ, ಮತ್ತೆ ಭಯಗಳಿಗೆ, ದುಃಖಗಳಿಗೆ, ಆತಂಕಗಳಿಗೆ, ಇದಕ್ಕೆಲ್ಲ ಮೂಲಾಧಾರ ಚಕ್ರ ರೂಲ್ ಮಾಡುತ್ತೆ. ಅಂದ್ರೆ ಮೂಲಾಧಾರ ಚಕ್ರ ವೀಕ್ ಇತ್ತು ಅಂತಂದ್ರೆ ಮನುಷ್ಯನಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ರೈಸ್ ಆಗ್ಬೋದು, ಅಥವಾ ವಿನಾಕಾರಣ ಭಯಗಳು ರೈಸ್ ಆಗ್ಬೋದು, ಅಥವಾ ಜನನಾಂಗದ ಭಾಗಗಳಲ್ಲಿ ಸಮಸ್ಯೆಗಳು ಅಥವಾ ಕಾಯಿಲೆಗಳು ಶುರುವಾಗ್ಬೋದು. ಇಂಥ ಒಂದು ಏನು ಪ್ರಾಬ್ಲಮ್ಗಳು ನಮಗೆ ಕಾಣಿಸಬಹುದು. ಅದಾದ್ಮೇಲೆ ಸ್ವಾಧಿಷ್ಠಾನ ವೀಕ್ ಆಯಿತು ಅಂತಂದ್ರೆ ಸೊ ಈ ಕ್ರಿಯೇಟಿವಿಟಿ ಇಲ್ಲದೆ ಇರುವಂಥದ್ದು, ಅಥವಾ ಆಸ್ತಿ ನಮ್ದಿರುತ್ತೆ ಆದ್ರೆ ನಾವು ಯೂಸ್ ಮಾಡೋಕ್ಕಾಗ್ತಿರಲ್ಲ, ಯಾರ್ದೋ ಬೇರೆ ಕೈಲಿರುತ್ತೆ, ಅಥವಾ ನಮ್ಮ ಹತ್ರ ಬಹಳಷ್ಟು ದುಡ್ಡಿರುತ್ತೆ, ಬಹಳಷ್ಟು ಬಹಳ ಬಹಳಷ್ಟು ಆಸ್ತಿ ಇರುತ್ತೆ, ಆದ್ರೆ ನಾವು ಅನುಭವಿಸೋಕ್ಕಾಗಲ್ಲ, ಅದೆಲ್ಲೋ ಏನೋ ಆಗ್ತಿರುತ್ತೆ. ಸೊ ಇಂಥ ಸಮಸ್ಯೆಗಳಾಗೋದು, ಅಥವಾ ಮಕ್ಕಳು ಆಗದೆ ಇರುವಂಥ ಸಮಸ್ಯೆಗಳು ರೈಸ್ ಆಗದಿರೋ ರೈಸ್ ಆಗುವಂಥದ್ದು, ಇಂಥ ಅನೇಕ ಸಮಸ್ಯೆಗಳನ್ನ ನಾವು ಒಂದು ಸ್ವಾಧಿಷ್ಠಾನ ಚಕ್ರ ರೂಲ್ ಮಾಡೋದನ್ನ ನೋಡ್ಬೋದು. ಮತ್ತೆ ಮಣಿಪುರ ಚಕ್ರ ಏನಾದರೂ ವೀಕ್ ಆಯ್ತಂದ್ರೆ ಆಸ್ತಿಗಳು ಈಡೇರದೇ ಇರುವಂಥದ್ದು, ಹೊಟ್ಟೆಯ ಭಾಗಗಳಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ರೈಸ್ ಆಗುವಂಥದ್ದು, ಇಂಥದ್ದೆಲ್ಲ ನೋಡ್ಬೋದು. ಹಾಗೆ ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದ್ರೆ, ಚಕ್ರಗಳ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ಮೂಲಾಧಾರ ಚಕ್ರಕ್ಕೆ ಗಣೇಶ ಅಧಿಪತಿ. ನಾವು ಗಣೇಶ ಗಣೇಶನ ಹತ್ರ ಹೋಗ್ಬಿಟ್ಟು ನಮ್ಮ ಸ್ವಾಧಿಷ್ಠಾನನೋ ಅಥವಾ ಮಣಿಪುರ ಚಕ್ರನೋ ಅನಾಹತ ಚಕ್ರನೋ ಸ್ಟ್ರಾಂಗ್ ಆಗಲಿ ಅಂತಂದ್ರೆ ಗಣೇಶ ಇಲ್ಲ ಅಂತ ಹೇಳ್ತಾನೆ. ಗಣೇಶ ಮೂಲಾಧಾರ ಚಕ್ರಕ್ಕೆ ಮಾತ್ರ ಅವನ ಫ್ರೀಕ್ವೆನ್ಸಿ, ಗಣೇಶ ಅನ್ನೋ ಅಂಥ ಒಂದು ಫ್ರೀಕ್ವೆನ್ಸಿ ಏನಿದೆಯಲ್ಲ ಅಥವಾ ವೈಬ್ರೇಷನ್ಸ್ ಅಂತ ಏನಿದೆಯಲ್ಲ, ಆ ವೈಬ್ರೇಷನ್ಸು ನಮ್ಮ ಮೂಲಾಧಾರ ಚಕ್ರಕ್ಕೆ ಹೊಂದಿಕೊಂಡಂತೆ ಇರ್ತದೆ. ಸೊ ಹಂಗಾಗಿ ನಾವು ಗಣೇಶನ ದೇವಸ್ಥಾನಕ್ಕೆ ಹೆಚ್ಚು ಹೆಚ್ಚು ಹೋದಾಗ ಆ ಮೂಲಾಧಾರ ಚಕ್ರ ರೈಸ್ ಆಗುವಂತ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಂಗೆ ಸ್ವಾಧಿಷ್ಠಾನ ಚಕ್ರಕ್ಕೆ ಯಾವ್ದಾದ್ರು ಶಕ್ತಿ ದೇವತೆಗಳನ್ನ ನಾವು ಆರಾಧನೆ ಮಾಡಿದಾಗ ಹೋಗುವಂಥದ್ದು, ಅಥವಾ ಶಿವನ ದೇವಸ್ಥಾನಕ್ಕೆ ಹೋದಾಗ ನಮ್ಮ ಆಜ್ಞಾ ಚಕ್ರ ಆ ಏನು ಇಂಪ್ರೂವ್ ಆಗುವಂಥದ್ದು. ಆಜ್ಞಾ ಚಕ್ರಕ್ಕೆ ಮತ್ತೆ ಶಿವನಿಗೆ ನೇರ ನೇರ ವೈಬ್ರೇಷನ್ಸ್ ಅಲೈನ್ ಆಗಿರುತ್ತೆ. ಆ ವೈಬ್ರೇಷನ್ಸ್ ಅನ್ನ ತಡ್ಕೊಳ್ಳೋಷ್ಟು ಅಥವಾ ಅದನ್ನ ಫೀಲ್ ಮಾಡುವಷ್ಟು ಸೂಕ್ಷ್ಮತೆ ನಮ್ಮಲ್ಲಿದ್ರೆ ಅದು ನಮಗೆ ಅರಿವಾಗ್ತದೆ. ನಮ್ಮಲ್ಲಿ ರೇಖಿ ಕಲ್ತಂತಹ ಬಹಳಷ್ಟು ಜನ ಹೇಳ್ತಾರೆ, ಆ, ರೇಖಿ ಕಲ್ತ ಮೇಲೆ ರೇಖಿ ಪ್ರಾಕ್ಟೀಸ್ ಅಭ್ಯಾಸ ಮಾಡಿದಾದ್ಮೇಲೆ ದೇವಸ್ಥಾನಗಳಿಗೆ ಹೋದಾಗ ಒಂದು ವಿಶೇಷ ಆ ವೈಬ್ರೇಷನ್ಸ್ ನಮಗೆ ಫೀಲ್ ಆಗುತ್ತೆ ಸರ್, ಆ ಚೈತನ್ಯ ನಮಗೆ ಅನುಭವಕ್ಕೆ ಬರುತ್ತೆ ಅಂತ ಹೇಳೋ ಹೇಳುವಂತ ಬಹಳಷ್ಟು ಜನ ಇದ್ದಾರೆ. ಸೊ ಹೀಗೆ ಒಂದೊಂದು ಚಕ್ರಗಳು ಒಂದೊಂದು ದೇವತೆಗಳಿಗೆ ಸಂಬಂಧಪಟ್ಟಿರುತ್ತೆ. ನಾವು ರೇಖಿ ಕ್ಲಾಸಲ್ಲೆಲ್ಲ ಇನ್ಡೆಪ್ತ್ ಆಗಿ ಹೇಳ್ತೇವೆ, ಆ ಚಕ್ರಗಳಂದ್ರೇನು ಮತ್ತೆ ಅದೇ ಆ ಚಕ್ರಗಳಿಗೆ ಹೊಂದಿಕೊಂಡಂತ ದೇವತೆಗಳು ಹೇಗೆ ನಮಗೆ ಸಹಾಯ ಮಾಡ್ತವೆ ಅಂತ. ಸೊ ಇನ್ನು ಮುಂದೆ ಯಾವುದೇ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ನೀವು ಪೂಜೆ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ಅಲ್ಲಿ ಸುಮ್ಮನೆ ಕೂತಿದ್ರೆ ಸಾಕು, ಅಲ್ಲಿನ ವೈಬ್ರೇಷನ್ಸ್ ನಮ್ಮ ಬಾಡಿಗೆ ಯಾವ ಚಕ್ರಕ್ಕೆ ಆ ಬೇಕಾಗಿರ್ತದೆ ಆ ಚಕ್ರಕ್ಕೆ ಅದು ಖಂಡಿತ ಅಲೈನ್ ಆಗುತ್ತೆ. ಸೊ ಇದು ದೇವರುಗಳ ಬಗ್ಗೆ ಒಂದು ಮಾಹಿತಿ. ಇನ್ನು ದೆವ್ವ ಅಂತ ಏನ್ ಹೇಳ್ತಾರೆ, ಇವತ್ತು ಬಹಳಷ್ಟು ಜನ ಆ ಆ ದೆವ್ವ ಅನ್ನುವಂಥದ್ದನ್ನ ನೋಡಿಲ್ವಾದರೂ ಸಹ ತುಂಬಾ ಜನ ಹೆದರೋರಿದ್ದಾರೆ, ತುಂಬಾ ಜನ ಪ್ಯಾನಿಕ್ ಆಗೋರಿದ್ದಾರೆ. ಸೊ ಆತ್ಮಗಳು ಅಂತ ಹೇಳಿದ್ರೆ ಆ, ನಮ್ಮ ಭಾರತೀಯ ಗ್ರಂಥಗಳ ಪ್ರಕಾರ ಆ ಆತ್ಮಗಳು ಅನ್ನೋದಿದೆ, ಪೂರ್ವಜನ್ಮ ಪುನರ್ಜನ್ಮ ಅನ್ನೋದಿದೆ. ಆತ್ಮ ಒಂದೇ ಜನ್ಮಕ್ಕೆ ಸೀಮಿತ ಅಲ್ಲ, ಬಹಳಷ್ಟು ಜನ್ಮಗಳನ್ನ ಅದು ಪಡೆದಿರುತ್ತೆ ಮತ್ತೆ ಮುಂದೆ ಪಡೆಯುತ್ತೆ ಅಂತ ಹೇಳುವಂಥದ್ದು ಒಂದು ಕಾನ್ಸೆಪ್ಟ್ ಇದೆ. ಆ ಮತ್ತೆ ಮೋಕ್ಷಕ್ಕೆ ಆ ಆತ್ಮ ಆ, ಒಂದು ಪ್ರಯಾಣ ಮಾಡೋವರೆಗೂ ಜನ್ಮಗಳನ್ನ ಎತ್ತ ಎತ್ತುತ್ತೆ, ಅದು ಬೇರೆ ಜನ್ಮಗಳನ್ನ ಪಡೆಯುತ್ತೆ ಅಂತ ಹೇಳುವಂಥದ್ದು ಒಂದು ವಾಡಿಕೆ, ಅಥವಾ ಅದು ಆ, ಆಧ್ಯಾತ್ಮಿಕವಾಗಿ ವಾಸ್ತವವೂ ಕೂಡ ಹೌದು. ಆ, ನಿಮಗೆ ಒಂದು ಆ, ಒಂದು ಕತೆ ಹೇಳ್ತೀನಿ, ಅದ್ಭುತವಾದ ಕತೆ ಅಲ್ಲ ಇದು, ನಿಜವಾದ ನಿಜವಾಗಿ ನಡೆದಂತಹ ಒಂದು ಘಟನೆ. ಆ, ಇಂಡಿಯಾ ಚೈನಾ ಬಾರ್ಡರ್ ಅಲ್ಲಿ ಆ, ಆ, ಒಂದ್ಸರಿ ಏನಾಗ್ತದೆ, ಹರ್ಭಜನ್ ಬಾಬಾ ಹರ್ಭಜನ್ ಸಿಂಗ್ ಅನ್ನುವಂಥ ಒಬ್ಬ ಯೋಧ ಆಮ್, ಹಿಮ ಹಿಮಪಾತಕ್ಕೆ ಸಿಲುಕಿ ಸತ್ತು ಹೋಗ್ತಾನೆ. ಆ ಬಾಬಾ ಹರ್ಭಜನ್ ಸಿಂಗ್ ದೇಹ ಸುಮಾರು ದಿನ ಆದ್ರೂ ಸಿಗಲ್ಲ, ಎಷ್ಟೋ ದಿನ ಆದ್ರೂ ಸಿಗಲ್ಲ. ಆಗ ಆ ಬಾಬಾ ಹರ್ಭಜನ್ ಸಿಂಗ್ ಅವರ ಒಬ್ಬ ಸ್ನೇಹಿತನ ಕನಸಲ್ಲಿ ಈ ಬಾಬಾ ಹರ್ಭಜನ್ ಸಿಂಗ್ ಬರ್ತಾರೆ, ಕನಸಲ್ಲಿ ಹೇಳ್ತಾರೆ, ಆ, ನನ್ನ ಆತ್ಮ ನನ್ನ ದೇಹ ಈ ಕಡೆ ಇದೆ, ಆ, ದಯಮಾಡಿ ಸರ್ಚ್ ಮಾಡಿ ಅಂತ ಹೇಳ್ತಾರೆ. ಸೊ ಅವನ ಫ್ರೆಂಡ್ಗೆ ಆಶ್ಚರ್ಯ ಆಗುತ್ತೆ. ಆಶ್ಚರ್ಯ ಆದಾಗ ಆ, ಆ, ಆ ಕನಸಲ್ಲಿ ಕಂಡಂತಹ ಪ್ಲೇಸ್ಗೆ ಹೋಗಿ ಸರ್ಚ್ ಮಾಡಿ ನೋಡಿದಾಗ ಅವ್ರ ಬಾಡಿ ಅಲ್ಲೇ ಇರ್ತದೆ. ಆಶ್ಚರ್ಯ ಆಗ್ತದೆ. ಮತ್ತೆ ಹೀಗೆ ಕಾಲ ಕಳೆದಂತೆ ಆ, ಸುಮಾರು ಜ ಸುಮಾರು ಆ ಅವರ ಸ್ನೇಹಿತರ ಕನಸಲ್ಲೆಲ್ಲ ಬಂದು ನಾನು ಇನ್ನೂ ದೇಶ ಸೇವೆ ಮಾಡ್ತಾ ಇದ್ದೇನೆ ಆ ಅಂತ ಹೇಳ್ತಾ ಮತ್ತೆ ಕೆಲವು ಕೆಲವಾರು ಸೂಚನೆಗಳನ್ನು ಕೂಡ ಆ ಸೈನ್ಯಕ್ಕೆ ಕೊಡ್ತಾರೆ. ಯಾರು? ಹರ್ಭಜನ್ ಸಿಂಗ್ ಬಾಬಾ. ಸೊ ಅದರ ಪ್ರಕಾರವೇ ಇವರು ಮುಂದುವರೆದಾಗ ಇವ್ರಿಗೆ ಬಹಳಷ್ಟು ಪ್ಲಸ್ ಪಾಯಿಂಟ್ಸ್ ತುಂಬಾ ಸಿಗುತ್ತೆ. ಸೊ ಹಾಗಾಗಿನೇ ಇವತ್ತಿಗೂ ಸಹ ಬಾರ್ಡರ್ ಅಲ್ಲಿ ಬಾಬಾ ಹರ್ಭಜನ್ ಸಿಂಗ್ ಅವರ ದೇವಸ್ಥಾನವನ್ನು ಕಟ್ಟಿ ಆತ್ಮಕ್ಕೆ ಪೂಜೆ ಮಾಡ್ತಾರೆ. ಆ ಇವತ್ತು ಕೂಡ ಆತ್ಮ ಹೆಲ್ಪ್ ಮಾಡ್ತಾ ಇದೆ, ಸ್ನೇಹಿತರ ಮುಖಾಂತರ ಬಂದು ಹೇಳುತ್ತೆ, ಆತ್ಮ ಕನಸಲ್ಲಿ ಹೇಳುತ್ತೆ, ಸೂಚನೆಗಳು ಕೊಡುತ್ತೆ, ಹೀಗಾಗುತ್ತೆ ಹೀಗಾಗುತ್ತೆ ಅಂತ ಅನ್ನೋ ಕಾರಣಕ್ಕೆ ಇವತ್ತು ಕೂಡ ಆ ಆತ್ಮಕ್ಕೆ ಸಕಲ ಗೌರವಗಳನ್ನ ಕೊಟ್ಟು ಇವತ್ತು ಪೂಜೆ ಮಾಡ್ತಾರೆ. ಸೊ ಇಂಥದ್ದು ಇಂತಹ ಆತ್ಮಗಳು ದೈವಾತ್ಮಗಳು ಅಂತ ಹೇಳ್ಬೋದು. ಆ ಉದಾಹರಣೆಗೆ ಆ ಈ ರಾಘವೇಂದ್ರ ಸ್ವಾಮಿಗಳು ಅದು ಅದ್ಭುತ ಚೈತನ್ಯ, ಅವರು ಆ ಆತ್ಮರೂಪಿ ಸಂತರು ಅಂತ ಹೇಳ್ಬೋದು. ಆ ರಾಘವೇಂದ್ರ ಸ್ವಾಮಿಗಳು ಅವರು ಯತಿಗಳು, ಸಂತರು ಹೌದು. ಸೊ ಅವರು ಹೇಗೆ ಕೆಲಸ ಮಾಡ್ತಾರೆ, ನಮ್ಗೆಲ್ಲ ಹೆಲ್ಪ್ ಮಾಡ್ತಾರೆ ಅಂತ ಅಂತಂದ್ರೆ, ದಿವ್ಯಾತ್ಮ ಅಂತ ಏನಿದೆಯಲ್ಲ, ದಿವ್ಯಾತ್ಮದ ಆ ಬೇರೆಯವರಿಗೆ ದಿವ್ಯಾತ್ಮದ ಮುಖಾಂತರ ಕೆಲಸ ಮಾಡ್ಕೊಡುವಂಥದ್ದು, ಆಶೀರ್ವಾದ ಮಾಡುವಂಥದ್ದು ಹೀಗೆ. ಮತ್ತೆ ಆ ಸಾಯಿಬಾಬಾ ಅವರು, ಸಿದ್ಧಾರೂಢ ಸ್ವಾಮಿಗಳು, ನಮ್ಮ ಶಿವಕುಮಾರ ಮಹಾಸ್ವಾಮೀಜಿಗಳು, ಇಂತಹ ಬಹಳಷ್ಟು ದಿವ್ಯಾತ್ಮಗಳು ಇವತ್ತು ಇದೆ. ಆ ಆದ್ರೆ ಪ್ರೇತಾತ್ಮಗಳು ಅಂತ ಏನ್ ಹೇಳ್ತಾರಲ್ಲ, ಈ ಕೆಲವೊಂದು ದುಷ್ಟಾತ್ಮಗಳು ಅಥವಾ ಪ್ರೇತಾತ್ಮಗಳು ಅಂತ ಹೇಳೋದು ಅದು ಹೌದು. ನಮ್ಮ ಆಫೀಸಲ್ಲಿ ಅಥವಾ ನಮ್ಮ ಫೀಲ್ಡಲ್ಲಿ ಬಹಳಷ್ಟು ಜನ ಬಂದು ಈ ಸಮಸ್ಯೆಗಳನ್ನ ಹೇಳ್ಕೊತಾರೆ. ಅಂದ್ರೆ ಪ್ರೇತ ಬಾಧೆ ಅಂತ ಏನ್ ಹೇಳ್ತಾರಲ್ಲ, ಇಂಥ ಸಮಸ್ಯೆಗಳನ್ನ ನಾವು ನೋಡಿದ್ದೇವೆ. ಆ ಸುಮಾರು ಆತ್ಮಗಳನ್ನ ನಾವು ರಿಲೀಸ್ ಮಾಡಿದ್ದೇವೆ. ಆದ್ರೆ ಯಾವುದನ್ನು ಸಹ ನಾವು ಅದಕ್ಕೆ ಆ ನೆರಳು ಅಥವಾ ಈ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರಲ್ಲ, ಜನ ಕತೆ ಕಟ್ಟಿ ಹೇಳ್ತಾರ ಅಂಥದ್ದು ಯಾವುದು ನಾವು ನೋಡಿಲ್ಲ. ಅಷ್ಟು ಸ್ಪಿರಿಟ್ಸ್ ಅನ್ನ ನಾವು ಬಾಡಿಯಿಂದ ರಿಲೀಸ್ ಮಾಡಿದ್ರು ಸಹ ಇಲ್ಲಿವರೆಗೂ ನಾವು ಯಾವುದು ನೋಟಿಸ್ ಮಾಡಿಲ್ಲ. ಸೊ ನೋಡೋಣ, ಖಂಡಿತ ಮುಂದೆ ಯಾವ್ದಾದ್ರು ಒಂದು ಪ್ಲೇಸ್ಗೆ ನೈಟ್ ಟೈಮ್ ವಿಸಿಟ್ ಮಾಡಿ ಅಲ್ಲಿ ಈ ಹಳ್ಳಿ ಕಡೆ ಒಂದು ಯಾವ್ದಾದ್ರು ಪಾಳಬಿದ್ದ ಮನೆಗಳಲ್ಲಿ ದೆವ್ವ ಇದೆ ಹಾಗೆ ಹೀಗೆ ಅಂತ ಕತೆಗಳನ್ನ ಹೇಳ್ತಾರೆ. ಸೊ ಅಂಥದ್ದೇನಾದ್ರೂ ಇದ್ರೆ ನಾವು ಖಂಡಿತ ಒಂದು ಪ್ರಯೋಗ ಮಾಡಿ ನೋಡ್ತೀವಿ, ಪ್ರಯತ್ನ ಮಾಡಿ ನೋಡ್ತೇವೆ. ಸೊ ಇದು ಇವತ್ತಿನ ಒಂದು ಕಂಟೆಂಟ್ ಸ್ನೇಹಿತರೆ. ಆ ದೇವರು ದೆವ್ವ ಅನ್ನುವಂಥದ್ದು ಎಲ್ಲ ಕಡೆ ಅದು ಅಸ್ತಿತ್ವದಲ್ಲಿರುತ್ತೆ. ಆ ಭಾರತದಲ್ಲಲ್ಲದೆ ಎಲ್ಲಾ ದೇಶಗಳಲ್ಲೂ ಸಹ, ವರ್ಲ್ಡ್ ವೈಡ್ ಎಲ್ಲಾ ದೇಶದಲ್ಲೂ ಸಹ ದೇವರು ಮತ್ತು ದೆವ್ವ ಅನ್ನೋ ಕಾನ್ಸೆಪ್ಟು ಬಹಳಷ್ಟು ಇದೆ. ನಮ್ಮಲ್ಲಿ ಈಗ ಚಿತ್ರಾನ್ನ, ನಾವು ಚಿತ್ರಾನ್ನ ಅಂತಂದ್ರೆ ಬೇರೆ ಕಡೆ ಅದೊಂದು ಬೇರೆ ಭಾಗದಲ್ಲಿ ಅದನ್ನು ಬೇರೆ ತರ ಹೆಸರು ಹೇಳ್ತಾರೆ. ಸೊ ಹಾಗೆ ನಾವಿಲ್ಲಿ ದೇವರು ಅಂತ ಹೆಸರು ಹೇಳಿದಾಗ ಅಲ್ಲಿ ಬೇರೆ ಯಾವುದೋ ಒಂದು ರೀತಿಯಲ್ಲಿ ಆರಾಧನೆ ಮಾಡುವಂಥ ವಾಡಿಕೆಗಳು ಬಹಳಷ್ಟು ಇದೆ. ಸೊ ದೇವಸ್ಥಾನಗಳಲ್ಲಿ ದೇವರು ಕೆಟ್ಟದ್ದು ಮಾಡೋದನ್ನ ಅದು ನಾವು ಒಪ್ಪಲ್ಲ. ಕೆಟ್ಟದ್ದು ಮಾಡುತ್ತೆ ಅಂತ ಹೇಳ್ತಾರಲ್ಲ, ಹೊರ ಶಾಪ ಕೊಟ್ಬಿಡುತ್ತೆ ದೇವರು ಅಂತ ಹೇಳ್ತಾರಲ್ಲ, ಅದು ಸುಳ್ಳು, ಶುದ್ಧ ಸುಳ್ಳು. ದೇವರು ದೇ ಕೆಟ್ಟದ್ದು ಮಾಡೋನಾದ್ರೆ ದೆವ್ವಗಳು ಅಂತ ಹೇಳ್ಬೋದು. ಸೊ ಯೂಶಲಿ ದೇವರು ದೆವ್ವ ಅಂತ ಅಂದ್ರೆ ಆಪೋಸಿಟ್ ವರ್ಡ್ಸು. ದೇವರು ಒಳ್ಳೇದು ಮಾಡಕ್ಕಿರ್ತಾನೆ, ದೆವ್ವ ಕಾಟ ಕೊಡಕ್ಕಿರುತ್ತೆ ಅಂತ ಹೇಳ್ತಾರೆ. ಸೊ ಆ ದೇವರು ಕೆಟ್ಟದ್ ಮಾಡಿದ್ರೆ ಅವನಿಗೆ ದೆವ್ವ ಅನ್ಬೇಕಾ, ದೇವ್ರು ಅನ್ಬೇಕಾ ನಾವು? ಸೊ ಹಂಗಾಗಿ ದೇವರು ಯಾವತ್ತು ಒಳ್ಳೆಯದನ್ನೇ ಮಾಡ್ತಾನೆ. ದೆವ್ವಗಳು ಅನ್ನುವಂಥ ಕಾನ್ಸೆಪ್ಟು ಅದು ಕೆಟ್ಟ ವೈಬ್ರೇಷನ್ಸ್ ಅಷ್ಟೇ ಅದು. ಸೊ ಇದ್ರ ಬಗ್ಗೆ ಮುಂದೆ ಖಂಡಿತ ಒಂದು ಹಂಟ್ ಮಾಡೋಣ ಅಂತ, ಏನೋ ಸ್ಪಿರಿಟ್ ಹಂಟನ್ನು ಮಾಡೋಣ ಅಂತ ಹೇಳ್ತಾ, ಇನ್ನೇನಾದರೂ ನಿಮಗೆ ಡೌಟ್ಸ್ಗಳಿದ್ರೆ ನಮ್ಮ ಆ, ಸಂಪರ್ಕ ಮಾಡ್ಬೋದು. ಮತ್ತು ಯಾರಾದರೂ ರೇಖಿ ಕಲಿಯೋರಿದ್ದರೆ ನಮ್ಮ ನಮ್ಮ ಜೊತೆ ಬಂದು ನೀವು ರೇಖಿ ಕಲಿಬೋದು. ಮತ್ತು ಹಿಪ್ನೋಸಿಸ್ ಇಂತಹ ವಿಷಯಗಳನ್ನೆಲ್ಲ ನೀವು ಕಲಿಯೋರಿದ್ರೆ ನಮ್ಮ ಸೆಂಟರ್ಗೆ ಭೇಟಿ ಮಾಡ್ಬೋದು ಮತ್ತು ನಮ್ಮ ಆನ್ಲೈನ್ ಕ್ಲಾಸಸ್ ಕೂಡ ತಗೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ದಯಮಾಡಿ ನಮ್ಮ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರ ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.